ಆತ್ಮೀಯ ನನ್ನ ಶಿಕ್ಷಕ ಬಂಧುಗಳೇ, ಇವತ್ತು ನಾನು UDISE ಪ್ಲಸ್ನಲ್ಲಿ ಸ್ಕೂಲ್ ಸರ್ಟಿಫೈಡ್ ಮಾಡೋದು ಹೇಗೆ ಎಂಬುದರ ಬಗ್ಗೆ ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದು, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರಿಗೆ ಅವಶ್ಯಕತೆ ಇದೆ ಅವರ ಜೊತೆ ಹಂಚಿಕೊಳ್ಳಿ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ. ಮೊದಲಿಗೆ ನಾವು ಗೂಗಲ್ ಸರ್ಚಲ್ಲಿ UDISE plus ಅಂತ ಸರ್ಚ್ ಮಾಡಿದ್ರೆ ಸಾಕು, ನಮಗೆ ಈ ರೀತಿ ವಿಂಡೋಸ್ಗಳು ಓಪನ್ ಆಗುತ್ತೆ. ಇಲ್ಲಿ ನಾವು UDISE profile ಮೇಲೆ ಕ್ಲಿಕ್ ಮಾಡಬೇಕು. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ, ಸ್ಕೂಲ್ ಪ್ರೊಫೈಲ್ ಫೆಸಿಲಿಟೀಸ್ ಮ್ಯಾನೇಜ್ಮೆಂಟ್ ಅಂತ. ಇಲ್ಲಿ ನಮ್ಮ ಒಂದು ಯೂಸರ್ ಐಡಿಯನ್ನು ನಾವು ಹಾಕಬೇಕು. ನಂತರ ಇಲ್ಲಿ ಪಾಸ್ವರ್ಡ್ ಹಾಕಿ ಈ ಕ್ಯಾಪ್ಚರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಈ ರೀತಿ ನಮಗೆ ಲಾಗಿನ್ ಪೇಜ್ ಇರುತ್ತೆ. ಇಲ್ಲಿ ನಾವು ಪ್ರೊಫೈಲ್ ಮತ್ತು ಫೆಸಿಲಿಟೀಸ್ ಮೇಲೆ ಕ್ಲಿಕ್ ಮಾಡಬೇಕು. ಆವಾಗ ಈ ರೀತಿ ನಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವೇನು ಮಾಡ್ಬೇಕಂತಂದರೆ ಈ ಪ್ರೊಫೈಲ್ ಮತ್ತು ಫೆಸಿಲಿಟೀಸ್ ಮೇಲೆ ಕ್ಲಿಕ್ ಮಾಡಬೇಕು. ಇದನ್ನು ಕ್ಲಿಕ್ ಮಾಡಿದಾಗ ನಮಗೆ ಒಂದು ಪೇಜ್, ನಮ್ಮ ಇಡೀ ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ, ಶಾಲೆಯ ಡ್ಯಾಶ್ ಬೋರ್ಡು. ನಾವಿಲ್ಲಿ ಒಂದು ಸ್ಕೂಲ್ ಡ್ಯಾಶ್ ಬೋರ್ಡನ್ನು ತಮ್ಮೊಂದಿಗೆ ನೋಡ್ತಾ ಇದ್ದೀರಿ. ಈ ಸ್ಕೂಲ್ ಡ್ಯಾಶ್ ಬೋರ್ಡ್ನ ಇಲ್ಲಿ ನಾವು ಸ್ಕ್ರಾಲ್ ಮಾಡಿ ಕೆಳಗಡೆ ಹೋದಾಗ ನಾವು ನೋಡ್ಬೋದು, ಇಲ್ಲಿ ನಮಗೆ 13ನೇದು ಮತ್ತು 15ನೇ ಒಂದು ಆಪ್ಷನ್ಸ್ ತೋರಿಸ್ತಾ ಇದೆ, ಸ್ಕೂಲ್ ಸರ್ಟಿಫಿಕೇಷನ್ ಅಂತ. ಈ ಸ್ಕೂಲ್ ಸರ್ಟಿಫಿಕೇಷನ್ ನಾವು ಕ್ಲಿಕ್ ಮಾಡೋ ಮೂಲಕ ನಾವು ನಮ್ಮ ಸ್ಕೂಲ್ ಡಾಟಾವನ್ನು ಸರ್ಟಿಫೈ ಮಾಡ್ಬೋದು. ಅದಕ್ಕಿಂತ ಮುಂಚೆ ನಾವು ಏನು ಮಾಡಬೇಕಂದ್ರೆ ಈ SRC ಮತ್ತು DRC ಬಗ್ಗೆ ತಿಳ್ಕೋಬೇಕು. SRC ಮೇಲೆ ಕ್ಲಿಕ್ ಮಾಡಿದಾಗ ಒಂದು ಪೇಜಲ್ಲಿ ನಾವು ನಮ್ಮ ಇಡೀ ಶಾಲೆಯ ಒಂದು ಡೌನ್ಲೋಡ್ ಮಾಹಿತಿಯನ್ನು ನಾವು ನೋಡ್ಬೋದು. ಈ ರೀತಿ ಒಂದು PDF ಅಲ್ಲಿ ನಮ್ಮ ಒಂದು ಇಡೀ ಶಾಲೆಯ ಮಾಹಿತಿಯನ್ನು ನಾವು ನೋಡ್ಬೋದು. ಒಂದೇ ಪೇಜಲ್ಲಿ ನಾವು ಮಾಹಿತಿಯನ್ನು ನೋಡ್ಬೋದು. ಈ ಪೇಜನ್ನು ನಾವು ಏನು ಮಾಡಬೇಕಾಗತ್ತೆ, ಸಿಗ್ನೇಚರ್ ಮಾಡಿ ನಾವು ನಮ್ಮ ಮೇಲಿನ ಹಂತದ ಅಧಿಕಾರಿಗಳ ಮಾಹಿತಿಗಾಗಿ ಒಂದು ಪೇಜನ್ನು ನಾವು ಪ್ರಿಂಟ್ ತೆಗೆದು ಕೊಟ್ಟು ಒಂದು ಪೇಜನ್ನು ನಾವು ಶಾಲೆಯಲ್ಲಿ ದಾಖಲೆಯಾಗಿ ಇಟ್ಕೋಬೇಕಾಗುತ್ತೆ. ಈ ಮಾಹಿತಿಯನ್ನು ನಾವು ಇಲ್ಲಿ ನೋಡ್ಬೋದು. ಅದಕ್ಕಿಂತ ಮುಂಚೆ ಈ SRC ನೋಡಿ ಚೆಕ್ ಮಾಡ್ಕೊಂಡ ನಂತರ ನಾವೇನು ಮಾಡಬೇಕು, ಈ ಸ್ಕೂಲ್ ಸರ್ಟಿಫಿಕೇಷನನ್ನು ನಾವು ಒಂದ್ಸರಿ ಮಾಡಬೇಕು, ನೋಡೋಣ. ಇಲ್ಲೇನು ಬರ್ತಂದರೆ ಸರ್ಟಿಫೈ ಬೈ ಸ್ಕೂಲ್ ಅಂತ ಇರುತ್ತೆ. ಸ್ಕೂಲ್ನವರೇ ಸರ್ಟಿಫೈ ಮಾಡ್ಬೇಕು. ಇಲ್ಲಿ ಚೆಕ್ ಬಾಕ್ಸ್ ಇರುತ್ತೆ. ಈ ಚೆಕ್ ಬಾಕ್ಸನ್ನು ನಾವು ಕ್ಲಿಕ್ ಮಾಡಿದಾಗ ಈ ಸರ್ಟಿಫೈ ಆಪ್ಷನ್ ನಮಗೆ ಓಪನ್ ಆಗುತ್ತೆ. ಆಮೇಲೆ ಇಲ್ಲಿ ರಿಮಾರ್ಕ್ಸಲ್ಲಿ ಒಂದು 20 ಕ್ಯಾರೆಕ್ಟರ್ ಅಂದರೆ ನಾವು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ, ಅಥವಾ ಒಂದು 20 ಕ್ಯಾರೆಕ್ಟ್ರಲ್ಲಿ ನಾವು ಒಂದು ರೆಸ್ಪಾನ್ಸಿಬಲ್ ನಾವು ಏನಂತ ಇರುತ್ತೆ ಅದ್ರ ಬಗ್ಗೆ ನಮ್ಮ ಮಾಹಿತಿಯನ್ನು ತುಂಬಬೇಕಾಗುತ್ತೆ. ಇಲ್ಲಿ ನಾನೀಗ ಟೈಪ್ ಮಾಡ್ತೀನಿ. ಏನಂತಂದರೆ All information update by G headmaster in ಸಾಕು. ಈಗ ನಾವು ಒಂದು ಅಪ್ಡೇಟ್ ಬೈ HM ಅಂತ ಹಾಕೋಣ, ಹೆಡ್ ಮಾಸ್ಟರ್ ಅಂತ ಹಾಕಿದ್ರೆ ಸಾಕು. All information update by head master ಅಂದರೆ ಯಾರು HM ಅಂತ ಅವ್ರ ಹೆಸರು ಹಾಕಿ ನಾವು ಇದು ಮಾಡ್ಬೋದು. ಇಲ್ಲಿ ಸರ್ಟಿಫೈ ಅಂತ ಕೊಡೋಣ. ಈಗ ಇಲ್ಲಿ ಬರುತ್ತೆ ಕನ್ಫರ್ಮ್, ಫೆಸಿಲಿಟೀಸ್ ಕನ್ಫರ್ಮ್ ಅಂತ. ಇದಕ್ಕೆ ಎಸ್ ಅಂತ ಕೊಡಬೇಕು. ಎಸ್ ಅಂತ ಕೊಟ್ಟರೆ ನಮ್ಮದು ಸ್ಕೂಲ್ ಡಾಟಾ ಸಕ್ಸಸ್ಫುಲಿ ಅಪ್ಡೇಟ್ ಅಂತ ಬರುತ್ತೆ. ಈಗ ನಾವೇನು ಮಾಡ್ಬೋದು ಅಂತಂದರೆ, ಇಲ್ಲಿ ಇನ್ನೊಂದು ಸರಿ ನಾವು SRCಯನ್ನು ಡೌನ್ಲೋಡ್ ಮಾಡ್ಕೊಬೋದು. SRCಯನ್ನು ಡೌನ್ಲೋಡ್ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ, ಈ ಸಾರಿ ನಮ್ಮದು ಇಲ್ಲಿ ಸ್ಕೂಲ್ ಆಗಲೇ ನಿಮ್ಗೆ ತೋರಿಸಿತ್ತಂದರೆ ಸ್ಕೂಲ್ ಸರ್ಟಿಫೈ ಇಲ್ಲಿ ತೋರಿಸಿದ್ದಿಲ್ಲ. ಈಗ ನಾವು ಸರ್ಟಿಫೈಡ್ ಅಂತ ನೋಡ್ಬೋದು. ಇಲ್ಲಿ ನಿಮ್ಗೆ ಎರಡನ್ನೂ ತೋರಿಸ್ತೀನಿ ನೋಡಿ. ಇಲ್ಲಿ not certified ಅಂತ ಇತ್ತು. ಆದರೆ ಈಗ ಒಂದು ಮತ್ತೆ ಸರಿ ನಾವು ಇದು ಮಾಡಿದಾಗ ಇಲ್ಲಿ ಸರ್ಟಿಫೈ ಅಂತಾನೆ ನಾವು ನೋಡ್ತಾ ಇದ್ದೀವಿ. ಇದು ಈ ರೀತಿ ನಾವು ಏನು ಮಾಡ್ಬೋದು ಅಂತಂದರೆ, ನಮ್ಮ ಸ್ಕೂಲ್ ಡಾಟಾನ ನಾವು ಸರ್ಟಿಫೈ ಮಾಡ್ಬೋದು. ನಂತರ ಇಲ್ಲಿ ನೋಡಿ, ಸರ್ಟಿಫೈಡ್ ಅಂತ ಇದೆ, ಸರ್ಟಿಫೈ ಆಗಿದೆ. ಇಲ್ಲಿ ನಾವು ಮತ್ತು ಬ್ಯಾಕ್ ಟು ಡ್ಯಾಶ್ ಬೋರ್ಡ್ ಅಂತ ಹೋದಾಗ ಇಲ್ಲಿ ಕೂಡ ಏನಾಗುತ್ತೆ ನೋಡಿ, ಇಲ್ಲಿ ಸರ್ಟಿಫಿಕೇಟ್ ಸ್ಟೇಟಸಲ್ಲಿ ಸರ್ಟಿಫೈಡ್ ಅಂತ ಬರುತ್ತೆ. ಆಗಲೇ ರೆಡ್ ಕಲರಲ್ಲಿತ್ತು, ಈಗ ಗ್ರೀನ್ ಕಲರ್ ಆಗಿದೆ. ಇದು ಒಂದು MHRD UDISE ಪ್ಲಸ್ನಲ್ಲಿ ನಮ್ಮ ಸ್ಕೂಲ್ ಪ್ರೊಫೈಲ್ನ ಸರ್ಟಿಫೈಡ್ ಮಾಡೋದು ಹೇಗೆ ಅಂತ. ಇದು ಅಗತ್ಯವಾಗಿ ನಾವು ಕೆಲವೇ ದಿನದಲ್ಲಿ ನಮಗೆ ಅವಕಾಶವನ್ನು ಕೊಟ್ಟಿದ್ದು. ಎಲ್ಲರೂ ತಮ್ಮ ಒಂದು ಶಾಲಾ ಮಾಹಿತಿಯನ್ನು ಒಂದು ಸರಿ ಪರಿಶೀಲನೆ ಮಾಡಿ. ಈಗಾಗಲೇ ಎಲ್ಲ ಮಾಹಿತಿ ತುಂಬಿದ್ದು, ಆದರೆ ಸರ್ಟಿಫೈಡ್ ಮಾತ್ರ ಬಾಕಿ ಇತ್ತು. ಆಪ್ಷನ್ಸ್ ಓಪನ್ ಆಗಿರಲಿಲ್ಲ, ಈಗ ಓಪನ್ ಆಗಿದೆ. ಈಗ ನಾವು ಈ ಸರ್ಟಿಫಿಕೇಶನ್ ಮಾಡೋ ಮೂಲಕ ನಮ್ಮ ಶಾಲಾ ಮಾಹಿತಿಯನ್ನು, ಡಾಟಾನ ಶಾಲಾ ಹಂತದಲ್ಲೇ ಫ್ರೀಜ್ ಮಾಡುವುದಾಗಿದೆ. ಆದ್ದರಿಂದ ಈ ಮಾಹಿತಿಯನ್ನು ತಕ್ಷಣ ತಾವೆಲ್ಲ ಪ್ರಧಾನಗಳು, ಸಹ ಶಿಕ್ಷಕರು ಈ ಮಾಹಿತಿಯನ್ನು ಅಪ್ಡೇಟ್ ಮಾಡಿ ಮತ್ತೆ ನಾವು ಮುಂದಿನ ವರ್ಷಕ್ಕೆ ಅಡಿ ಇಡಬೇಕಾಗುತ್ತೆ. ಆದ್ದರಿಂದ ಬೇಗ ಬೇಗನೆ ನಿಗದಿತ ಅವಧಿಯಲ್ಲಿ ಈ ಸರ್ಟಿಫೈಡ್ ಮಾಡೋ ಕೆಲಸ ಆಗಬೇಕು ಅಂತ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಧನ್ಯವಾದಗಳು. Thank you, thank you very much.